அட்மிட்டிங் காப்பர் அண்ட் காப்பர் அமௌன்ட் டூ எல்லாஸ் அண்ட் ஒன்றேனா மே Uh, Shodi statutes oh, when we were, were used to ask uh, put bronze why did you choose something else Lord, I, I'll take when it is bronze account. you better will do it with bronze one crore 83 lakhs is what is to be paid to you that is public money sir my Lord, according to petitioner my Lord, what exactly i'll take instruction no, no everything is here on record you need not take instructions nitk report is there it is copper and zinc according to you that turns into brass तो इसको मलोट माइ जस्ट नॉट मलोट एक सम रिसर्च बट मलोट ये सच पीपल हो जो प्ले विथ पब्लिक मनी शुड नॉट बी स्पेयरेड कुल्ले की तो मार दक विदोग लीला वाला टैटिस रीजन व्हाई मलोट आधे विदोग कुंचा ही तक्सीदर है बिकॉज़ ऑफ़ दे कार्ड पे वर्क इश्यू वाज़ नॉट दैट मलोट दिस बिकॉज़ ऑफ़ � ಯು ವಾಟ್ ಟು ಹಾವ್ ಡನ್ ಇಟ್ ವಿತ್ ದರ್ ಇಸ್ ಅ ಪರ್ಟಿಕ್ಯುಲರ್ ಪರ್ಪಸ್ ಇನ್ ಸೇಯಿಂಗ್ ದಟ್ ಇಟ್ ಶುಡ್ ಸ್ಟ್ಯಾಚ್ಯೂ ಮಾಡಿ ನೀವು ಬ್ರಾನ್ಸ್ ಅಲ್ಲಿ ಏನೋ ಮಾಡಿಬಿಟ್ರೆ ಸ್ನೇಹಿತರೆ ನಿಜಕ್ಕೂ ನಮ್ಗೆ ನಾಚಿಕೆ ಆಗುತ್ತಲ್ವಾ ನಿಜಕ್ಕೂ ನಮಗೆ ನಾಚಿಕೆನೆ ಆಗಲ್ವಾ ಅಂತ ನಾವು ಹಿಂದೂಗಳು ಹಿಂದೂಗಳು ಅಂತ ಹೇಳ್ತೀವಿ ಕೇಸರಿ ಟವಲ್ ಹಾಕೊಂತೀವಿ ಹಣೆಗೆ ಕುಂಕುಮ ಇಟ್ಕೊಂತೀವಿ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತೀವಿ ಜೈ ಶ್ರೀರಾಮ್ ಅಂತೀವಿ ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ ದೊಡ್ಡ ದೊಡ್ಡದಾಗಿ ಮಾತಾಡ್ತೀವಿ ಹೈಕೋರ್ಟ್ನಲ್ಲಿ ಜಡ್ಜ್ ಹೇಳ್ತಾರೆ ಪರಶುರಾಮನ ಮೂರ್ತಿಯನ್ನ ಜನರ ತೆರಿಗೆ ಹಣವನ್ನ ನೀವು ಮೋಸ ಮಾಡ್ತಾ ಇದ್ದೀರಿ ಪರಶುರಾಮನ ಮೂರ್ತಿಗೆ ಮೋಸ ಮಾಡ್ತಾ ಇದ್ದೀರಿ ನೀವು ಜರ್ಜಿ ಹೇಳಿರುವಂತದ್ದು ಯಾವುದೋ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕುತ್ಕೊಂಡು ಒಬ್ಬ ಪತ್ರಕರ್ತ ಹೇಳಿದ್ದಲ್ಲ ಅದು ಅಕ್ಷರ ಮೀಡಿಯಾದ ರಾಜು ಮೌರ್ಯ ಹೇಳಿದ್ದಲ್ಲ ಈ ರಾಜ್ಯದ ಉಚ್ಚ ನ್ಯಾಯಾಲಯದ ಜಸ್ಟಿಸ್ ನಾಗಪ್ರಸನ್ನ ಅವರು ಹೇಳ್ತಾರೆ ಪರಶುರಾಮನ ಮೂರ್ತಿಯನ್ನ ತಾಮ್ರ ಮತ್ತು ಹಿತ್ತಾಳೆ ಮಿಕ್ಸ್ ಮಾಡಿ ಮಾಡಿದ್ದೀವಿ ಅನ್ನೋದ್ರ ಪ್ರಕಾರ ಹೇಳ್ತಾರೆ ಎಲ್ಲವನ್ನ ಅವಲೋಕಿಸಿ ಅಲ್ಲಿ ತಪ್ಪು ಆಗಿದೆ ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳ್ತಾರೆ ಜನರ ತೆರಿಗೆ ಹಣವನ್ನು ಲೂಟಿ ಮಾಡಿದ್ದೀರಿ ಅಂತ ಹೇಳ್ತಾರೆ ನಾಚಿಕೆ ಆಗಲ್ವಾ ನಮಗೆ ನಾಚಿಕೆ ಆಗಲ್ವಾ ನಮಗೆ ಉದ್ದುದ್ದ ಮಾತಾಡ್ತೀವಿ ಇವತ್ತೆಲ್ಲೋ ಒಂದು ಕಡೆ ಏನೋ ಒಂದು ಗಲಭೆ ಆಯಿತು ಅಂತಂದರೆ ಇವಾಗ ಹೋಗಿ ಹೋಗಿ ಹೋಗ್ತಿರಲ್ಲ ಕಾರ್ಕಳದ ಶಾಸಕರಾದಂಥ ಸುನಿಲ್ ಕುಮಾರ್ ಅವರು ಅವರ ಕ್ಷೇತ್ರದಲ್ಲಿ ಅವರ ಮೇಲೆ ಆರೋಪ ಬಂದಿದೆ ಅವರು ಶಾಸಕರಾಗಿದ್ದಾಗ ಉದ್ಘಾಟನೆ ಮಾಡಿ ಕಣ್ಣೊರೆಸಿ ಜನರಿಗೆ ಮೋಸ ಮಾಡಿದಾರಲ್ಲ ಇದರ ಬಗ್ಗೆ ಯಾರು ಮಾತಾಡ್ತಾ ಇಲ್ವಾ ಇದರ ಬಗ್ಗೆ ಯಾರು ಬಾಯಿ ತೆಗಿತಾ ಇಲ್ವಾ ಈ ರೀತಿಯಾದಂತಹ ಡ್ರಾಮಾಗಳನ್ನು ಆಡ್ತಾ ಇದ್ದೀವಿ ನಾವು ನನ್ನನ್ನು ಸೇರಿಸಿ ನಾವು ಡ್ರಾಮಾ ಮಾಡ್ತಾ ಇದ್ದೀವಿ ಎಂಬತ್ತು ಪರ್ಸೆಂಟ್ ಇರುವಂತಹ ಹಿಂದೂಗಳು ಅಂತ ನಾವು ಭಾರತದಲ್ಲಿ ಹೇಳ್ತೀವಿ ಅದೇ ಹಿಂದುಗಳನ್ನು ಹಿಂದೂಗಳೇ ಮೋಸ ಮಾಡ್ತಾ ಇದ್ದಾರೆ ಹಿಂದೂಗಳನ್ನು ವೋಟ್ ಬ್ಯಾಂಕ್ಗೋಸ್ಕರ ಬಳಸ್ಕೊಂಡು ಡಿವೈಡ್ ಮಾಡ್ತಾ ಇದ್ದಾರೆ ಆದರೂ ಸಹ ನಾವು ಹಿಂದೂಗಳು ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತೀವಿ ಬಾಯಿ ಮುಚ್ಕೊಂಡು ಕೂತಿದ್ದೀವಿ ನಕಲಿ ಭಾಷಣಕಾರರು ಪೇಡ್ ಭಾಷಣಕಾರರು ಇವರೆಲ್ಲರೂ ಸಹ ಹಿಂದೂ ಹೋರಾಟಗಾರರು ಒಬ್ಬ ಶಸಿವ ಸಚಿವರಾಗಿದ್ದಂತಹ ಸುನಿಲ್ ಕುಮಾರ್ ಅವರು ಕಾರ್ಕಳದಲ್ಲಿ ಪ್ರಮೋದ್ ಮುತಾಲಿಕ್ ಅವರ ವಿರುದ್ಧ ಏನು ಮತ್ತೆ ಶಾಸಕರಾದ್ರಲ್ಲ ಅಂತಹ ಸುನಿಲ್ ಕುಮಾರ್ ಅವರ ಏನು ಶಾಸಕರಾಗಿದ್ದಾಗ ಉದ್ಘಾಟನೆ ಆಗಿದ್ದಂತ ಪರಶುರಾಮನ ದಶಾವತಾರದ ಒಂದು ಅವತಾರ ಆಗಿರುವಂತಹ ಪರಶುರಾಮನ ವಿಗ್ರಹ ಅಲ್ಲೆಲ್ಲ ಮಹಾರಾಷ್ಟ್ರದಲ್ಲಿ ಶಿವಾಜಿ ಪ್ರತಿಮೆ ನೆರಕೊಳ್ಳುತ್ತೆ ಪ್ರಧಾನ ಮಂತ್ರಿಗಳು ಉದ್ಘಾಟನೆ ಮಾಡಿದಂತ ಪ್ರತಿಮೆ ನೆರಕೊಳ್ಳುತ್ತೆ ಯಾವ ಮಾಧ್ಯಮಗಳು ಬಾಯ್ ತೆಗೆಯೋದಿಲ್ಲ ನೋಡಿ ಹೈಕೋರ್ಟ್ ಅಲ್ಲಿ ನಡೆದಿರುವಂತಹ ಈ ಜಡ್ಜ್ ಹೇಳಿರುವಂತಹ ವಿಚಾರಗಳ ಬಗ್ಗೆ ಯಾವ್ದಾದ್ರು ಮಾಧ್ಯಮ ಇದರ ಬಗ್ಗೆ ಚರ್ಚೆ ಮಾಡಿದೆಯಾ ಯಾವ್ದಾದ್ರು ಮಾಧ್ಯಮ ಪರಶುರಾಮನ ಮೂರ್ತಿಗೆ ಇಷ್ಟೆಲ್ಲ ಮೋಸ ಮಾಡಿದ್ದಾರೆ ಅಂತೇಳಿ ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ ಈ ವಿಡಿಯೋ ವೈರಲ್ ಆಗ್ತಾ ಇದೆ ಈಗ ಆನ್ಲೈನ್ ಅಲ್ಲೇ ಸಿಗ್ತಾ ಇದೆ ಇದರ ಬಗ್ಗೆ ಯಾವ್ದಾದ್ರು ಮಾಧ್ಯಮ ಕುತ್ಕೊಂಡು ಚರ್ಚೆ ಮಾಡ್ತಾ ಇದೆಯಾ ರಾಷ್ಟ್ರವಾದಿ ಪತ್ರಕರ್ತರುಗಳು ನಾವು ಸೀನಿಯರ್ ಪತ್ರಕರ್ತರು ಅಂತೇಳಿ ಪಬ್ಲಿಕ್ ಟಿವಿಯ ರಂಗಣ್ಣ ಮಾತಾಡ್ತಾರೆ ಟಿವಿ ನೈನ್ ರಂಗನಾಥ್ ಭಾರದ್ವಾಜ್ ಮಾತಾಡ್ತಾರೆ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ಟರು ಮಾತಾಡ್ತಾರೆ ರಾಷ್ಟ್ರವಾದಿ ಪತ್ರಕರ್ತರಾದಂತಹ ಅಜಿತ್ ಹರ್ಮಕ್ನವರು ದರ್ಶನ್ ಹಿಂದೆ ಬಿದ್ದಿದ್ದಾರೆ ಇವರೆಲ್ಲರಿಗೂ ಇದನ್ನು ಕಾಣ್ತಾ ಇಲ್ವಾ ಕೋಟ್ಯಾಂತರ ರೂಪಾಯಿ ಹಣ ಮೋಸ ಮಾಡ್ತಾರ ಕಾಣ್ತಾ ಇಲ್ವಾ ಜನರ ತೆರಿಗೆ ಹಣ ಯಾತಕ್ಕೋಸ್ಕರ ಮಾತಾಡ್ತಾ ಇಲ್ಲ ರೀ ನೀವು ಬಾಯ ತೆಗಿಯೋದಿಲ್ವಲ್ಲ ನೀವು ಅಲ್ಲೆಲ್ಲ ಒಂದು ಗಲಭೆ ಆಯಿತು ನಾಗಮಂಗಲದಲ್ಲಿ ಗಲಭೆ ಆಯ್ತು ಅಂದ ತಕ್ಷಣ ಓ ಅಂತ ಸು ಸುದ್ದಿ ಮಾಡ್ತೀರಿ ಮತ್ತೆಲ್ಲ ಒಂದು ಕಡೆ ಆಯಿತು ಅಂದ್ರೆ ಸುದ್ದಿ ಮಾಡ್ತೀರಿ ಇದನ್ನೂ ಸುದ್ದಿಯಾಗಿ ತಗೊಬೇಕು ರೀ ಇದನ್ನು ಛೀಮಾರಿ ಹಾಕ್ಬೇಕು ಯಾವನ್ ಯಾವನ್ ಇದಕ್ಕೆ ಇನ್ವಾಲ್ವ್ ಆಗಿದ್ದಾನೋ ಯಾವನ್ ಯಾವನ್ ಕಂಟ್ರಾಕ್ಟರ್ ಇದ್ದಾನೋ ಯಾವನ ಯಾವ ಇದಕ್ಕೆ ಇನ್ವಾಲ್ವ್ ಆಗಿದ ಎಲ್ಲರಿಗೂ ಕದ್ದು ಚೀಮಾರಿ ಹಾಕಬೇಕು ಇದಕ್ಕಿಂತ ಸುದ್ದಿ ಬೇಕಾ ನಿಮಗೆ ಇದಕ್ಕಿಂತ ನ್ಯೂಸ್ ಬೇಕಾ ನಿಮಗೆ ನಿಮಗೆ ಹಿಂದೂಗಳ ಬೇಗ ಕಾಳಜಿ ಇಲ್ಲ ನಾಟಕ ಮಾಡ್ತಾ ಇದ್ದೀರಿ ಡ್ರಾಮಾ ಮಾಡ್ತಾ ಇದ್ದೀರಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ತೀರಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಹತ್ಯೆ ಆದರೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ತೀರಿ ಇದು ಹಿಂದೂ ಧರ್ಮದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ ಹಿಂದೂಗಳನ್ನು ಹೊಡೆದು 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 ರಾಜಕೀಯ ಪಕ್ಷಗಳ ಓಟಿಗೋಸ್ಕರವಾಗಿ ಪಕ್ಷಗಳ ಆಧಾರದ ಮೇಲೆ ಹೊಡಿತಾ ಇದ್ದೀರಿ ಇವತ್ತಿಗೂ ಹೊಡಿತಾ ಇದ್ದೀರಿ ಈ ಕ್ಷಣಕ್ಕೂ ಹೊಡಿತಾ ಇದ್ದೀರಿ ಇಲ್ಲಿ ಅನ್ಯಾಯ ಆಗಿದೆ ಭಾರತೀಯ ಜನತಾ ಪಕ್ಷ ನಾವು ಹಿಂದುತ್ವವಾದಿಗಳು ಹಿಂದೂ ಪರವಾಗಿರ್ತೀವಿ ನಾವು ಕೇಸರಿ ಪರವಾಗಿರ್ತೀವಿ ಅಂತ ಹೇಳಿದಂಥವರು ಅದೇ ಪಕ್ಷದ ಶಾಸಕ ಸಚಿವರಾಗಿದ್ದಂತಹ ಶಾಸಕ ಅವರ ಮೇಲೆ ಬಂದಿರುವಂತಹ ಆರೋಪಕ್ಕೆ ಅವರಿಗೆ ಒಂದು ನೋಟಿಸ್ ಆದರೂ ಕೊಟ್ಟಿದ್ದಾರೆ ನಿಜಕ್ಕೂ ಆಘಾತಕಾರಿ ಸುದ್ದಿ ಅಸಹ್ಯ ಆಗುತ್ತೆ ನಾಚಿಕೆ ಆಗುತ್ತೆ ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದೀವಿ ಅಂತೇಳಿ ನಾಚಿಕೆ ಆಗುತ್ತೆ ನಮಗೆ ಇಂಥವರನ್ನ ನಾವು ಪ್ರಶ್ನೆ ಮಾಡಲಿಕ್ಕಾಗದಂತಹ ಹಿಂದೂ ಧರ್ಮದಲ್ಲಿ ಹುಟ್ಟಿ ನಾವು ಹಿಂದೂಗಳಾಗಿದ್ದೀವಲ್ಲ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು ನಮಗೆ ನಾವೇ ಚೀಮಾರಿ ಹಾಕೊಳ್ಬೇಕು ನಿಜಕ್ಕೂ ಇಂತಹ ಒಂದು ನಾವು ದಶಾವತಾರದಲ್ಲಿ ಪರಶುರಾಮನು ಸಹ ಒಂದು ಅವತಾರ ಅಂತ ಹೇಳ್ತೇವೆ ದಶಾವತಾರದಲ್ಲಿ ಬರುವಂಥ ಪರಶುರಾಮನು ಒಂದು ಅವತಾರ ಅಂತ ಹೇಳ್ತೇವೆ ಅಂತಹ ಪರಶುರಾಮನ ಮೂರ್ತಿಗೆ ನೀವು ಮೋಸ ಮಾಡ್ತೀರಿ ಪರಶುರಾಮನಿಗೆ ಅಪಮಾನ ಮಾಡ್ತೀರಿ ಪರಶುರಾಮನ ಮೂರ್ತಿ ಏನು ತಯಾರಿ ಮಾಡೋದ್ರಲ್ಲಿ ದುಡ್ಡು ಹೊಡಿತೀರಿ ಜರ್ಜಿ ಹೇಳ್ತಾ ಇದ್ದಾರೆ ಜರ್ಜಿ ಹೇಳ್ತಾ ಇದ್ದಾರೆ ತಾರ ತಾರ ಕೂತಿದ್ದೀರಲ್ಲ ನಾವು ಗಣೇಶೋತ್ಸವ ಮಾಡ್ತೇವೆ ನಾವು ಹಿಂದೂ ಸಮಾಜೋತ್ಸವ ಮಾಡ್ತೇವೆ ನಾವು ವಿಜಯ ವಿಜಯದಶಮಿ ಸಮಾಜೋತ್ಸವ ಮಾಡ್ತೇವೆ ನಾವು ಕೂಗಾಕ್ತಿವಿ ಮಾಡ್ತೀವಿ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತೀವಲ್ಲ ಇಂತಹ ತಪ್ಪುಗಳನ್ನು ಪ್ರಶ್ನೆ ಮಾಡಿ ಏನು ಕರಾವಳಿಯ ಭಾಗದಲ್ಲಿ ನಡೀತಾ ಇರುವಂತಹ ಅತ್ಯಾಚಾರ ಮತ್ತು ಹತ್ಯೆಗಳ ಬಗ್ಗೆ ಪ್ರಶ್ನೆ ಮಾಡಿ ಅವತ್ತು ನಿಮ್ಮನ್ನು ಒಪ್ಕೊಳ್ತೀವಿ ಅವತ್ತು ನಿಮ್ಮ ರಾಜಕಾರಣಿಗಳು ನೀವು ಹೌದು ನೀವು ಪಕ್ಷಾತೀತವಾಗಿ ಪ್ರಾಮಾಣಿಕವಾಗಿ ಹಿಂದೂ ಧರ್ಮದ ಪರವಾಗಿ ನೀವು ಇದ್ದೀವಿ ಅಂತ ಒಪ್ಕೊಂತೀವಿ ಇದೆಲ್ಲ ಇದು ರಾಜಕೀಯ ಪಕ್ಷಗಳು ಒಂದು ಕಡೆ ಹಿಂದೂ ಧರ್ಮವನ್ನು ಬಳಸ್ಕೊಳ್ತಾ ಇದ್ದಾರೆ ಮತ್ತೊಂದು ಕಡೆ ಡಬಲ್ಗೆ ಮಾಡ್ತಾ ಇರುವಂತಹ ಈ ಮಾಧ್ಯಮಗಳಿಗೆ ನಾವೇನು ಮಾಡ್ತಾ ಇದ್ದೀವಿ ನಾವು ಮಾಡ್ತಾ ಇರೋ ಸರಿ ಇದೆಯಾ ಈಗಾಗಲೇ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ವರದಿಗಳನ್ನು ಮಾಡ್ತಾ ಇದ್ದೀರಿ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಪತ್ರಿಕಾ ಮೌಲ್ಯಗಳನ್ನು ಮರೆತು ನೀವು ವರದಿಗಳನ್ನು ಮಾಡ್ತಾ ಇದ್ದೀರಿ ಮೌಲ್ಯಗಳನ್ನು ಹರಾಜಿಗೆ ಇಟ್ಕೊಂಡು ಮಾಡ್ತಾ ಇದ್ದೀರಿ ಇದರ ಬಗ್ಗೆ ಚರ್ಚೆ ಮಾಡಿರಿ ಇದ್ರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಕೊಡ್ರಿ ಕರ್ಸ್ರಿ ಅವರು ಯಾವ ಇದಾಗಿದ್ದಾರೆ ಅಂತೇಳಿ ಜಡ್ಜ್ ಏನ್ ಮಾತಾಡಿದಾರಲ್ಲ ಆ ವಿಡಿಯೋ ಇಟ್ಕೊಂಡು ಚರ್ಚೆ ಮಾಡ್ರಿ ಹಿತ್ತಾಳೆನೋ ಬ್ರಾನ್ಸೋ ತಾಮ್ರಾನೋ ಏನಾಗಿದೆ ಅವ್ರು ಹೇಳ್ತಾರಲ್ಲ ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳ್ತಾ ಇದ್ದಾರೆ ಜಡ್ಜ್ ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳ್ತಾ ಇದಾರೆ ಚಿಮಾರಿ ಆಗ್ತಾ ಇದಾರೆ ಕೋರ್ಟ್ ಅಲ್ಲಿ ಯಾತಕ್ಕೆ ಮಾತಾಡ್ತಾ ಇಲ್ಲ ನೀವು ಯಾತಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ ನೀವು ಮಾತಾಡ್ಬೇಕಲ್ಲ ಮಾತಾಡ್ಬೇಕಲ್ಲ ಯಾಕೆ ಬಾಯ್ ಹೊಂದ್ಕೊಂಡು ಕೂತಿದ್ದೀರಿ ನಿಜಕ್ಕೂ ಇದು ಇಂತಹ ಗಂಭೀರ ವಿಚಾರಗಳ ಬಗ್ಗೆ ನೀವು ಯಾವತ್ತು ನಾವೆಲ್ಲ ಹಿಂದೂಗಳು ಪ್ರಶ್ನೆ ಮಾಡೋದಿಲ್ವೋ ಒಬ್ಬ ಶಾಸಕನಾಗಿದ್ದವನು ನನ್ನ ಟೈಮ್ನಲ್ಲಿ ಈ ತರ ಆಗಿದೆ ನಾನು ನೈತಿಕ ಹೊಣೆ ಹೊತ್ತು ನಾನು ರಾಜೀನಾಮೆ ಕೊಟ್ಟ ಜನರ ಮುಂದೆ ಕ್ಷಮೆ ಕೇಳ್ತೀನಿ ಆಗಿರುವಂತ ತಪ್ಪಿಗೆ ನಾ ಹೊಣೆ ಓದ್ತೀನಿ ಅಂತೇಳಿ ಯಾವತ್ತಾದ್ರೂ ಹೇಳಿದಾರಾ ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇದ್ದಾರೆ ಇವರು ಇನ್ನೊಬ್ಬರು ಮಾಡ್ತಾ ಇದ್ದಾರೆ ಕಾರ್ಕಳದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ಮಾಡಿರೋದು ನಿಜಾನ ಉದ್ಘಾಟನೆ ಮಾಡಿಸಿರೋದು ನಿಜಾನ ಅದು ಭಾಗಗಳನ್ನ ಕತ್ತರಿಸಿ ತಗೊಂಡೋಗಿರೋದು ನಿಜಾನ ಎಲ್ಲವೂ ಸತ್ಯ ಇದೆ ಇದರ ಮತ್ತೆ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹೇಳ್ತಾ ಇದ್ದಾರೆ ಇನ್ನೂ ನಿಮಗೆ ಕ್ಲಾರಿಟಿ ಇಲ್ಲ ಇನ್ನೂ ರಾಜಕೀಯ ಪಕ್ಷಗಳ ಮೇಲೆ ಕೆಸರ ಮಾಡ್ತಾ ಇದ್ದೀರಿ ಅಂತಂದ್ರೆ ನಿಜಕ್ಕೂ ಇದಕ್ಕಿಂತಹ ದೌರ್ಭಾಗ್ಯ ಇದಕ್ಕಿಂತ ದುರಂತ ಮತ್ತೊಂದಿರಲಿಕ್ಕಿಲ್ಲ ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ